ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಕಡುಬು ಮಾಡೋಣ ಅಂದ್ಕೊಂಡಿದ್ದೆ. ಹಾಗೆ ತೋಟಕ್ಕೆ ಹೋಗಿ ಬಾಳೆಲೆ ಕುಯ್ಕೊಬರೋಣ ಅಂತ ಹೋಗಿದ್ದೆ. ಬೆಳಿಗ್ಗೆ ಬೆಳಿಗ್ಗೆ ತೋಟಕ್ಕೆ ಹೋಗೋದಂದರೆ ಎಷ್ಟು ಖುಷಿ ಇರುತ್ತಲ್ವ ಫ್ರೆಂಡ್ಸ್. ಹಾಗೆ ನಮ್ಮಮ್ಮ ಹೇಳಿದರು, ಇಡ್ಲಿ ರವೆಯಲ್ಲಿ ಕಡುಬು ಮಾಡು, ತುಂಬ ಸಾಫ್ಟಾಗಿ ಬರುತ್ತೆ ಅಂತ ಹೇಳಿದರು. ನಾನು ಯಾವಾಗಲೂ ಅಕ್ಕಿ ತೊಳೆದು ಒಣಗಿಸಿ ಅದಾದ ನಂತರ ಕಡುಬು ಮಾಡ್ತಿದ್ದೆ, ರವೆ ಒಡ್ಕೊಂಡು. ಈ ಸತಿ ಹೀಗೆ ಮಾಡೋಣ ಅಂತ ಟ್ರೈ ಮಾಡಿದ್ದೀನಿ. ಅಲ್ಲಿ ಕುದಿಯೋಕಿಟ್ಟಿದ್ದೆ ನೀರನ್ನು. ಈಗ ಬಾಳೆಲೆ ಅದು ಕುದಿಯೋದ್ರಷ್ಟರೊಳಗೆ ಬಾಳೆಲೆನ ನಾನು ಪೀಸ್ ಮಾಡಿ ನೀಟಾಗಿ ಇಟ್ಕೊಂಡಿದ್ದೀನಿ ಒರೆಸಿ. ಹಾಗೆ ಇಲ್ಲಿ ನೀರು ಕುದ್ದಿದೆ, ಅದಕ್ಕೆ ನಾನು ರವೆ ಮಿಕ್ಸ್ ಮಾಡಿ ನೀಟಾಗಿ ರವೆ ಮಿಕ್ಸ್ ಮಾಡ್ತಾಯಿದ್ದೀನಿ ಗಂಟಿಲ್ದಂಗೆ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಲಿ ಇರಬೇಕದು ರವೆ. ಮತ್ತು ನಿಮಗೆ ತಣ್ಣಗಾದ್ರ ಮೇಲೆ ಮತ್ತೆ ಅದಕ್ಕೆ ಇನ್ನೊಂದು ಸ್ವಲ್ಪ ರವೆ ಮಿಕ್ಸ್ ಮಾಡಬೇಕು ನೀಟಾಗಿ. ರವೆ ಮಿಕ್ಸ್ ಮಾಡಿ ಆದ ನಂತರ ಮತ್ತು ನೀರು ಹಾಕ್ಕೊಳ್ಳಿ. ಅದು ಹುಡಿ ಹುಡಿ ಇದ್ದರೆ ಅದು ಕಟ್ಟಕ್ಕೆ ಬರೋಲ್ಲ ಕಡುಬು. ಇನ್ನೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ದಪ್ಪನೂ ಅಲ್ಲ, ತುಂಬ ತೆಳ್ಳಗೂ ಅಲ್ಲ, ಆ ಥರ ಕನ್ಸಿಸ್ಟೆನ್ಸಿಲಿ ನೀರು ಮಿಕ್ಸ್ ಮಾಡ್ಕೊಳ್ಳಿ ನೋಡಿಕೊಂಡು. ಹಾಗೆ ನಾನು ನೋಡಿ ಇಲ್ಲಿ ಬಾಳೆಲೆನ ಈ ಥರ ಇಟ್ಕೊಂಡಿದ್ದೀನಿ. ಒಂದು ಉದ್ದ ಇಟ್ಕೊಂಡಿದ್ದೀನಿ, ಇನ್ನೊಂದು ಅಡ್ಡ ಇಟ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಈ ಥರ ಹಾಕ್ತಾಯಿದ್ದೀನಿ ನೋಡಿ, ಹೀಗೆ ಹಾಕಿ. ಹಾಗೆ ಅದನ್ನು ಮೇಲ್ಗಡೆದು ಮತ್ತು ಉದ್ದಕ್ಕಿತ್ತಲ್ಲ ಅದನ್ನು ನೀಟಾಗಿ ಎರಡು ಸೈಡುದು ಫೋಲ್ಡ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆದು ಫೋಲ್ಡ್ ಮಾಡಿ, ಮೇಲ್ಗಡೆದು ಫೋಲ್ಡ್ ಮಾಡಿ ನೀಟಾಗಿ ಪ್ಯಾಕ್ ಮಾಡಿ. ಹೀಗೆ ಪ್ಯಾಕ್ ಮಾಡಿ ಬೇಯೋಕ್ಕಿಟ್ಬಿಡಿ. ಹಾಗೆ ಕಡಲೆಕಾಳು ಚಟ್ನಿಗೆ ನೋಡಿ ಇದಿಷ್ಟು ಸಾಮಗ್ರಿಗಳು ಬೇಕು. ಮಾಡುವ ವಿಧಾನ ನೋಡೋಣ. ಒಂದು ಪ್ಯಾನಿಗೆ ಎಣ್ಣೆ ಹಾಕಿ ಕಡಲೆಕಾಳನ್ನು ಹಾಕಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಅದು ಚಿಟಪಟ ಅಂತ ಸಿಡಿಬೇಕು ನೋಡಿ ಈ ಥರ. ಇದು ಸಿಡ್ದಾದ ನಂತರ ಇದನ್ನು ತಣ್ಣಗಾದ್ರ ಮೇಲೆ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ, ಅದಾದ್ರ ಮೇಲೆ ಅದೇ ಪ್ಯಾನ್ಗೆ ಮತ್ತು ಇನ್ನೊಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಅದಕ್ಕೆ ಸಾಸಿವೆ ಹಾಕಿ, ಜೀರಿಗೆ ಹಾಕಿ, ಹಾಗೆ ಕರಿಬೇವು ಬೆಳ್ಳುಳ್ಳಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದೆಲ್ಲ ಫ್ರೈ ಆದ ನಂತರ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕದು. ಅದು ಫ್ರೈ ಆದ ನಂತರ ಅದಕ್ಕೆ ಕಾಯಿ ಹಾಗೆ ಮೆಣಸು, ಹುಳಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಫ್ರೈ ಆದ್ರ ಮೇಲೆ ಅದನ್ನು ತಣ್ಣಗಾಗೋಕ್ಕೆ ಬಿಡಬೇಕು. ಅದು ಫುಲ್ಲು ತಣ್ಣಗಾದ್ರ ಮೇಲೆ ನೀವು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಳಿ. ಅದಕ್ಕೆ ಎಷ್ಟು ಉಪ್ಪು ಬೇಕು ಮತ್ತು ಎಷ್ಟು ನೀರು ಬೇಕೋ ನೋಡಿ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಳಿ. ಹಾಗೆ ಎಲ್ಲ ರುಬ್ಬಿ ಆದ್ರ ಮೇಲೆ ಅದಕ್ಕೆ ಒಗ್ಗರಣೆ ಹಾಕಬೇಕಲ್ವ, ಒಗ್ಗರಣೆ ಹಾಕೋಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ ಹಾಗೆ ಬೆಳ್ಳುಳ್ಳಿನ ಹಾಕಿ ಒಗ್ಗರಣೆ ಕೊಡಿ. ಮತ್ತು ಉಪ್ಪು ಕಡಿಮೆ ಆದರೆ ನಿಮಗೆ ಬೇಕು ಅಂದರೆ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನನಗೆ ಉಪ್ಪು ಕಡಿಮೆ ಆಗಿತ್ತು, ಸ್ವಲ್ಪ ಉಪ್ಪನ್ನು ಸೇರಿಸಿದ್ದೀನಿ.
ಇಲ್ಲಿಗೆ ಚಟ್ನಿ ರೆಡಿ ಆಗುತ್ತೆ. ಹಾಗೆ ಇವತ್ತು ಕಿತ್ತಳೆ ಹಣ್ಣಿನ ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಕಿತ್ತಳೆ ಹಣ್ಣನ್ನು ಬಿಡಿಸಿಟ್ಕೊತಾ ಇದ್ದೀನಿ ನೋಡಿ. ಕಿತ್ತಳೆ ಹಣ್ಣನ್ನೆಲ್ಲ ಬಿಡಿಸಿಟ್ಟಿದ್ದೀನಿ. ಕಿತ್ತಳೆ ಹಣ್ಣನ್ನು ಬಿಡಿಸಾದ್ರ ಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಂಡಾದ್ರ ಮೇಲೆ ಅದನ್ನ ಶೋಧಿಸ್ಕೊಬೇಕು. ಶೋಧಿಸ್ಕೊಂಡು ಅದನ್ನು ಸರ್ವಿಂಗ್ ಗ್ಲಾಸಿಗೆ ಸರ್ವ್ ಮಾಡಿ. ಇಲ್ಲಿಗೆ ಜ್ಯೂಸ್ ರೆಡಿ ಆಗುತ್ತೆ. ಹಾಗೆ ಕಡುಬು ಬೇಯಕ್ಕೆ ಇಟ್ಕೊಂಡಿದ್ವಲ್ವ, ಆ ಕಡುಬು ಕೂಡ ಬೆಂದಾಗಿದೆ. ಈಗ ತುಂಬ ಸಾಫ್ಟಾಗಿ ಬಂದಿದೆ ಕಡುಬು. ಒಂದು ಸಲ ಟ್ರೈ ಮಾಡಿ. ನಾನು ಇಡ್ಲಿ ರವೆಲಿ ಇದೆ ಫಸ್ಟ್ ಮಾಡಿದ್ದಲ್ವ, ತುಂಬ ಸಾಫ್ಟಾಗಿ ಬಂದಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಹಾಗೆ ನಮ್ಮ ಮನೆಯವರು ಕೆಲಸಕ್ಕೆ ಹೊರಟರು. ಹಾಗೆ ನೀರು ಬಿಡೋಕ್ಕೆ ಹೋಗಿದ್ದೆ ನಾನು. ನೀರು ಬಿಟ್ಟಿದ್ದೀನಿ. ಎಷ್ಟೋ ವರ್ಷ ಆಗಿತ್ತು ಗಿಡ ನೆಟ್ಟು, ಅದರಲ್ಲಿ ಹೂವು ಬಂದು ಇವಾಗ. ಹಾಗೆ ಈ ವಿಡಿಯೋ ಇಷ್ಟ ಅಂದರೆ ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಮುಕ್ತಾಯವಾಗಿದೆ ಫ್ರೆಂಡ್ಸ್.